ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅನೇಕ ಸಂದರ್ಭಗಳಲ್ಲಿ ರಾಜರು ಒತ್ತಡಕ್ಕೆ ಒಳಗಾಗಿರ್ತಾರೆ. ಆ ಸಮಯಕ್ಕೆ ಮಂತ್ರಿ ಮೊದಲಾದವರ ಉಪಾಯ, ಉಪದೇಶ ಬಹಳ ಮುಖ್ಯ. ಅವರು ದುಷ್ಟ ಮಾರ್ಗವನ್ನು ತೋರಿಸಿದ್ರು ಅಂದರೆ ರಾಜ್ಯವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಅಂತಹ ಒಂದು ಚರಿತ್ರೆಯನ್ನು ಚಿಂತನೆ ಮಾಡೋಣ. ಮಹಾಭಾರತದಲ್ಲಿ ಬರುವಂತಹ ವೃತ್ತಾಂತ. ಧೃತರಾಷ್ಟ್ರ ಒಮ್ಮೆ ಬಹಳ ವಿಚಾರ ಮಾಡ್ತಾ ಇರ್ತಾನೆ, ಚಿಂತೆಗೊಂಡಿರ್ತಾನೆ. ಆಗ ಅಲ್ಲಿಗೆ ಮಂತ್ರಿಯಾದಂತಹ ಕಣಿಕ ಅಲ್ಲಿಗೆ ಬರ್ತಾನೆ. ಬಂದಾಗ ಧೃತರಾಷ್ಟ್ರ ಹೇಳ್ತಾನೆ, ಪಾಂಡುವಿನ ಮಕ್ಕಳು ಪಾಂಡವರು, ಅವರ ವಿರುದ್ಧ ಯುದ್ಧದಲ್ಲಿ ಹೇಗೆ ಜಯವನ್ನು ಪಡೆಯುವುದು? ನನ್ನ ಮಕ್ಕಳು ಅವರಾದರೂ ಕೂಡ ಬಹಳ ಪರಾಕ್ರಮಿಗಳಾಗಿದ್ದಾರೆ, ಹೇಗೆ ಅವರ ವಿರುದ್ಧ ಗೆಲ್ಲೋದು ಅಂತ ಹೇಳಿ ನನಗೆ ಬಹಳ ಚಿಂತೆ ಆಗಿದೆ ಅಂತ ಹೇಳ್ತಾನೆ. ಆಗ ಕಣಿಕ ಹೇಳ್ತಾನೆ, ಸರಿಯಾದ ದಾರಿಯಲ್ಲಿ ಹೋದರೆ ಅವರನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ವಾಮ ಮಾರ್ಗದಿಂದ, ದುಷ್ಟ ಮಾರ್ಗದಿಂದ ಹೋದರೆ ಮಾತ್ರ ಅವರನ್ನು ಗೆಲ್ಲೋದಕ್ಕೆ ಸಾಧ್ಯ. ಅದಕ್ಕೆ ಒಂದು ನಿಂಗೆ ಕಥೆಯನ್ನು ಹೇಳ್ತೀನಿ ಕೇಳು ಅಂತ ಹೇಳಿ ಕುತಂತ್ರಿಯಾದಂತಹ ಕಣಿಕ ಒಂದು ಕಥೆಯನ್ನೇ ಹೇಳ್ತಾನೆ, ಪ್ರಾಣಿಗಳ ಕತೆ. ಒಂದು ಕಾಡು, ಆ ಕಾಡಿನಲ್ಲಿ ಅನೇಕ ಪ್ರಾಣಿಗಳಿರ್ತವೆ. ಅದರಲ್ಲಿ ಒಂದು ನರಿ. ಆ ನರಿ ತನ್ನ ಕಾರ್ಯ ಸಾಧನೆ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕಾದರೂ ಕೂಡ ಮಾಡ್ತಾ ಇರತ್ತೆ. ಚೆನ್ನಾಗಿ ಆ ರೀತಿಯಾಗಿ ಪಳಗ್ಬಿಟ್ಟಿರತ್ತೆ ತನ್ನ ಕಾರ್ಯ ಸಾಧನೆ ಮಾಡ್ಕೊಳ್ಳೋದ್ರಲ್ಲಿ. ಆ ನರಿಗೆ ಹುಲಿ, ಇಲಿ, ಮುಂಗಸಿ, ತೋಳ ಹೀಗೆ ಗೆಳೆಯರೆಲ್ಲ ಇರ್ತವೆ. ಹೀಗೆ ಆಹಾರವನ್ನ ತಂದು ಕೂಡಿ ಎಲ್ಲವೂ ಕೂಡ ತಿಂತಾ ಇರ್ತವೆ. ಹೀಗಿರುವಾಗ ಒಮ್ಮೆ ಆ ನರಿಗೆ ಒಂದು ಕೆಟ್ಟ ಆಲೋಚನೆ ಬರುತ್ತೆ. ಎಲ್ಲವನ್ನು ಕೂಡ ನಾನೇ ತಿನ್ನಬೇಕು ಅಂತ ಕೆಟ್ಟ ಆಲೋಚನೆ. ಒಂದು ದಷ್ಟಪುಷ್ಟವಾದಂತಹ ಜಿಂಕೆಯನ್ನ ಎಲ್ಲರೂ ಸೇರಿದಾಗ ನೋಡ್ತವೆ ಜಿಂಕೆ ಹೋಗೋದನ್ನು. ಆದರೆ ಅದನ್ನು ಹಿಡಿಯೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಬಹಳ ವೇಗವಾಗಿ ಓಡ್ತಾ ಇತ್ತದು. ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಸಿಗ್ತಾ ಇರಲಿಲ್ಲ.
ಮತ್ತೆ ಹೇಗೆ ಹಿಡಿಯೋದು ಅಂತ ಎಲ್ಲರೂ ಕೂಡ ಸೇರಿ ವಿಚಾರವನ್ನು ಮಾಡ್ತವೆ. ರಾತ್ರಿ ಮಲಗಿದ ಸಮಯಕ್ಕೆ ಹಿಡಿಬೇಕು, ಹಾಗೂ ಮುಟ್ಟಿದ್ರೆ ಸಾಕು, ಹತ್ರ ಬಂದರೆ ಸಾಕು, ತಪ್ಪಿಸ್ಕೊಳ್ತಿರುತ್ತದು. ಹೇಗೆ ಹಿಡಿಯೋದು ಅಂತ ವಿಚಾರ ಮಾಡ್ತವೆ. ಆಗ ಕುತಂತ್ರಿಯಾದಂತಹ ನರಿ ಒಂದು ಉಪಾಯ ಕೊಡುತ್ತೆ. ಇಲಿ ಹೋಗಿ ಮೊದಲು ಅದರ ಕಾಲನ್ನು ಕಡಿಲಿ, ನಂತರ ಹುಲಿ ಹೋಗಿ ಅದನ್ನ ಸಾಯಿಸಲಿ ಅಂತ ಹೇಳಿ ಹೇಳತ್ತೆ. ನಂತರ ಎಲ್ಲರೂ ಕೂಡ ಸೇರಿ ತಿನ್ನೋಣ ಅಂತ ಹೇಳಿ ಒಂದು ದುಷ್ಟವಾದ ಉಪಾಯ ಕೊಡುತ್ತೆ. ಆಯ್ತು ಅಂತ ಹೇಳಿ ಅದೇ ರೀತಿಯಾಗಿ ಇಲಿ ಹೋಗಿ ಮೊದಲು ಕಡಿಯತ್ತೆ, ಹುಲಿ ಹೋಗಿ ನಂತರ ಸಾಯಿಸತ್ತೆ. ಆಗೆಲ್ಲ ಪ್ರಾಣಿಗಳು ಅಂದರೆ ಮುಂಗ್ಸಿ, ನರಿ, ತೋಳ ಎಲ್ಲವೂ ಕೂಡ ಬರ್ತವೆ. ಆಗ ಈ ನರಿ ಒಂದು ಉಪಾಯ ಮಾಡುತ್ತೆ. ಹೋಗ್ರಿ, ನೀವೆಲ್ಲರೂ ಕೂಡ ಹೋಗಿ ಸ್ನಾನ ಮಾಡ್ಕೊಂಬರ್ರಿ, ನಾನು ಇದನ್ನು ಕಾಯ್ತಾ ಇರ್ತೀನಿ, ಬೇರೆ ಯಾವ ಪ್ರಾಣಿಗಳು ಬಂದು ತಿಂದಂತೆ ಕಾಯ್ತಾ ಇರ್ತೀನಿ ಅಂತ ಹೇಳತ್ತೆ. ನೀವು ಬಂದ ಮೇಲೆ ನಾನು ಸ್ನಾನಕ್ಕೆ ಹೋಗ್ತೇನೆ ಅಂತ ಹೇಳಿ ಅವುಗಳೆಲ್ಲವನ್ನು ಕೂಡ ಕಳಿಸತ್ತೆ. ಹೋಯ್ತು, ಎಲ್ಲ ಪ್ರಾಣಿಗಳು ಹೋದ್ವು. ಸ್ವಲ್ಪ ಹೊತ್ತಾದ್ಮೇಲೆ ಹುಲಿ ಬೇಗ ಸ್ನಾನ ಮಾಡ್ಕೊಂಡ್ ಬಂತು. ಬಂದಾಗ ಇದೊಂಥರ ಸುಮ್ಮನೆ ದುಃಖದಲ್ಲಿ, ಬಹಳ ದುಃಖದಲ್ಲಿ ಕೂತಿರತ್ತೆ. ಯಾಕೇನಾಯ್ತು ಅಂತ ಹೇಳಿ ಕೇಳತ್ತೆ. ಏನಿಲ್ಲ ಬಿಡು ಅಂತ ಹೇಳುತ್ತೆ. ಯಾಕೇನಾಯ್ತು ಹೇಳು ಅಂತ ಹೇಳಿದಾಗ ಆಗ ನರಿ ಹೇಳತ್ತೆ, ಸ್ವಲ್ಪ ಹೊತ್ತು ಮುಂಚೆ ಇಲಿ ಬಂದಿತ್ತು, ಇಲಿ ನಿನ್ನ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡ್ತು, ಅದು ನಂಗೆ ಕೇಳಕ್ಕಾಗ್ಲಿಲ್ಲ, ಅದಕ್ಕೆ ನಂಗೆ ಬಹಳ ದುಃಖ ಆಗ್ತಾ ಇದೆ ಅಂತ. ಏನು ಹೇಳ್ತು ಅಂತ ಕೇಳಿದ್ರೆ ಅದು ಹೇಳತ್ತೆ ನರಿ, ಅದಕ್ಕೆ ಸ್ವಂತ ಶಕ್ತಿ ಇಲ್ಲ, ಅದಕ್ಕೆ ಹುಲಿಗೆ ನಾನು ಕಚ್ಚಿ ಉಳಿದಿದ್ದನ್ನ ತಿನ್ನತ್ತದು, ಸ್ವಂತ ಹೋಗಿ ಹುಡ್ಕೊಂಡು ಹೋಗಿ ತಿನ್ನುವ ಶಕ್ತಿ ಸಾಮರ್ಥ್ಯ ಅದಕ್ಕಿಲ್ಲ, ಅಸಮರ್ಥವಾದದ್ದದು ಅಂತ ಹೇಳಿ ಬೈತು. ಅದನ್ನು ಕೇಳಿ ನನ್ನ ಗೆಳೆಯನಿಗೆ ಬೈತಲ್ಲ ಅಂತ ಹೇಳಿ ಬಹಳ ದುಃಖ ಆಗ್ತಾ ಇದೆ, ಅದಕ್ಕೆ ಇಷ್ಟು ನಾನು ದುಃಖದಲ್ಲಿದ್ದೇನೆ ಅಂತ ಅದು ಹೇಳತ್ತೆ. ಅದನ್ನು ಕೇಳಿ ಹುಲಿಗೆ ಬಹಳ ಸಿಟ್ಟು ಬಂದ್ಬಿಡತ್ತೆ. ನಾನು ಎಂಥ ಪರಾಕ್ರಮಿ, ಎಷ್ಟು ಶಕ್ತಿ ಇದೆ, ಎಷ್ಟು ಪ್ರಾಣಿಗಳನ್ನು ತಿಂದಿಲ್ಲ, ಹೊಡೆದಾಕಿಲ್ಲ ನಾನು, ಅಂಥದ್ರಲ್ಲಿ ನನಗೆ ಆ ರೀತಿಯಾಗಿ ಹೇಳ್ತಾ, ಸರಿ ನಾನು ಅದು ಮುಟ್ಟಿದ್ದು ಅದು ಕಚ್ಚಿದೆಯಲ್ಲ, ಅದನ್ನು ನಾನು ಮುಟ್ಟೋದೇ ಇಲ್ಲ ಅಂತ ಹೇಳಿ ಅದು ನಾನು ಬೇರೆ ಪ್ರಾಣಿಗಳನ್ನ ತಿನ್ಕೊಂತೀನಿ ಅಂತ ಅಲ್ಲಿಂದ ಹೊರಟೋಗ್ಬಿಡತ್ತೆ. ಹುಲಿಯನ್ನ ಹೇಗೋ ಮಾಡಿ ತನ್ನ ಬುದ್ಧಿಶಕ್ತಿಯಿಂದ ಹೊರಗೆ ಹಾಕ್ತು. ಇನ್ನು ಹಾಗೇನೆ ಒಂದೊಂದೇ ಪ್ರಾಣಿಗಳ ಬರ್ತವೆ. ನಂತರ ಇಲಿ ಅಲ್ಲಿಗೆ ಬರುತ್ತೆ. ಇಲಿ ಬಂದಾಗ ಆ ಸಮಯಕ್ಕೆ ಅದಕ್ಕೂ ಕೂಡ ಒಂದು ವಿಚಾರವನ್ನು ಮಾಡಿರುತ್ತೆ, ಏನು ಮಾಡೋದು ಏನು ಮಾಡೋದು ಅಂತ. ಇಲಿ ಬಂದಾಗ ಹೇಳುತ್ತೆ, ಆ ಮುಂಗ್ಸಿ ಬಂದಿತ್ತು. ಮುಂಗ್ಸಿ ಹೇಳ್ತು, ನನಗೆ ಈ ಜಿಂಕೆದೆಲ್ಲ ಮಾಂಸ ಸೇರೋದಿಲ್ಲ, ನಂಗೆ ಇಲಿ ಮಾಂಸ ಅಂದರೆ ತುಂಬ ಇಷ್ಟ, ನಾನು ಇಲಿ ತಿಂತೀನಿ ಅಂತ ಅದು ಹೇಳ್ತಿತ್ತು. ಹೇಗಾದ್ರೂ ಮಾಡಿ ನೀನು ಬದುಕೋ ಅಂತ, ನಾನು ನಿನ್ನ ಗೆಳೆಯ ಅಂತ ಹೇಳ್ತಾ ಇದ್ದೀನಿ, ಹೇಗಾದ್ರೂ ಕೂಡ ಮಾಡಿ ನೀನು ಬದುಕು ಅಂತ, ಬದುಕೋ ಹೋಗು ಅಂತ ಇಲಿಗೆ ಹೇಳತ್ತೆ. ಅದನ್ನ ಹೇಳಿ ಅದಕ್ಕೆ ಬಹಳ ದುಃಖ ಆಗತ್ತೆ. ಏನಪ್ಪ ನನ್ನ ಗೆಳೆಯ ನನ್ನನ್ನೇ ತಿನ್ಬೇಕು ಅಂತ ಕಂಡ್ಕೊಂಡಲ್ಲ ಅಂತ ಹೇಳಿ ಬಹಳ ದುಃಖ ಆಗತ್ತೆ. ಸರಿ, ಈ ಸಮಯಕ್ಕೆ ನಾನು ಒಂದು ಜೀವ ಉಳಿಸ್ಕೊಳ್ಳೋದೇ ಮುಖ್ಯ ಅಂತ ಹೇಳಿ ಒಂದು ಯಾವುದೋ ಒಂದು ಗುಹೆಯನ್ನ ಪ್ರವೇಶ ಮಾಡಿಬಿಡತ್ತೆ, ತಪ್ಪಿಸ್ಕೊಂಡ್ಬಿಡು ಹೋಗ್ಬಿಡತ್ತೆ. ಇಲಿ ಹೋಯ್ತು, ಹುಲಿ ಹೋಯ್ತು. ಇನ್ನು ಅದಾದ್ಮೇಲೆ ಮತ್ತೆ ಆ ಮುಂಗ್ಸಿ ಬರುತ್ತೆ. ಮುಂಗ್ಸಿ ಬಂದಾಗ ಅದಕ್ಕಾದ್ರೂ ಕೂಡ ಏನಾದ್ರೂ ಮಾಡಿ ಓಡಿಸೋಣ ಅಂತ ಹೇಳಿ ವಿಚಾರ ಮಾಡತ್ತೆ. ಆಗ ಮುಂಗ್ಸಿ ಬಂದಾಗ ಮುಂಗ್ಸಿಗಿಂತ ನರಿ ಬಹಳ ಪ್ರಬಲ. ಎಲ್ಲ ಪ್ರಾಣಿಗಳು ಕೂಡ ನನ್ನ ಹತ್ರ ಸೋತು ಹೋಗ್ಬಿಟ್ಟಿದ್ದಾವೆ, ನನ್ನ ಜೊತೆ ಯುದ್ಧ ಆಡ್ತು, ಈ ಆಹಾರ ಬೇಕಾದ್ರೆ ನನ್ನ ಜೊತೆ ಯುದ್ಧ ಆಡ್ರಿ ಅಂತ ನಾನು ಹೇಳ್ದೆ. ಹುಲಿ ಬಂತು, ಹುಲಿನೂ ಸೋಲ್ಸಾಕ್ದೆ, ಸೋಲ್ಸ್ ಕಳಿಸ್ದೆ. ಹೀಗೇನೆ ಇಲ್ಲಿ ನಾ ಎಲ್ಲವನ್ನು ಕೂಡ ಸೋರ್ಸ್ ಕಳಿಸಿದೀನಿ. ಈಗ ನೀನು ಕೂಡ ಈ ಆಹಾರ ಬೇಕಾದ್ರೆ, ಜಿಂಕೆ ಬೇಕಾದ್ರೆ ನನ್ನ ಜೊತೆ ಯುದ್ಧ ಆಡು, ಆಮೇಲೆ ಇದನ್ನು ತಿಂದು ಹೋಗು ಅಂತ ಹೇಳಿ ಹೇಳತ್ತೆ. ಅದನ್ನು ಕೇಳಿ ಮುಂಗ್ಸಿ ಗಾಬರಿ ಆಗ್ಬಿಡತ್ತೆ. ಹುಲಿನೇ ಸೋತಿದೆ ಅಂತಂದ್ಮೇಲೆ ನಾನೇನು ಇದ್ರ ಜೊತೆ ಯುದ್ಧ ಆಡ್ಲಿ, ಸುಮ್ಮನೆ ನನ್ನ ಪ್ರಾಣ ಉಳಿಸ್ಕೊಂಡ್ರೆ ಸಾಕಾಯ ಅಂತ ಅದು ಕೂಡ ಹೋಗ್ಬಿಡತ್ತೆ. ಇನ್ನು ತೋಳ ಮಾತ್ರ ಉಳ್ದಿರತ್ತೆ. ತೋಳ ಬರತ್ತೆ. ತೋಳ ಬಂದಾಗ ತೋಳಕ್ಕೆ ಹೇಳತ್ತೆ, ಹುಲಿ ತನ್ನ ಹೆಂಡತಿಯನ್ನು ಕರ್ಕೊಂಬರಕ್ಕೆ ಹೋಗಿದೆ ಈ ಆಹಾರ ಜಿಂಕೆಯನ್ನ ತಿನ್ಬೇಕು ಅಂತ ಹೇಳಿ. ಆ ಹುಲಿಗೆ ನಿನ್ ಮೇಲೆ ಬಹಳ ಸಿಟ್ಟು ಬಂದ್ಬಿಟ್ಟಿದೆ, ಹೇಗಾದ್ರೂ ಕೂಡ ಮಾಡಿ ಅದನ್ನು ನಿನ್ನನ್ನು ಸಾಯಿಸ್ಲೇಬೇಕು ಅಂತ ಕುಳ್ತಿದೆ, ಹೇಗಾದ್ರೂ ಮಾಡಿ ನೀನು ತಪ್ಪಿಸ್ಕೊಂಡು ಹೋಗು, ಇಲ್ಲಿದ್ದೆ ಅಂದ್ರೆ ಅದು ಹುಲಿ ತಾನು ತನ್ನ ಹೆಂಡತಿ ಜೊತೆ ಸೇರಿ ಜಿಂಕೆ ಜೊತೆ ನಿನ್ನನ್ನು ಕೂಡ ತಿಂದಾಕ್ಬಿಡತ್ತೆ ಅಂತ ಹೇಳಿದಾಗ ಅದಕ್ಕೆ ಗಾಬರಿ ಆಗೋಗ್ಬಿಡತ್ತೆ. ಹೌದಾ ಅಂತ ಹೇಳಿ ತಾನು ಕೂಡ ಅಲ್ಲಿಂದ ಪರಾರಿ ಓಡೋಗ್ಬಿಡತ್ತೆ. ಹೀಗೆ ಎಲ್ಲ ಪ್ರಾಣಿಗಳನ್ನ ಕಳಿಸಿ ತಾನು ಸುಖವಾಗಿ ಕುಳಿತುಕೊಂಡು ತಾನು ಆ ಜಿಂಕೆಯನ್ನ ತಿಂದಾಕ್ಬಿಡುತ್ತೆ. ಹೀಗೆ ನೀನು ಕೂಡ ನಿನ್ನ ಮಕ್ಕಳಿಗೆ ಒಂದು ಉಪಾಯವನ್ನು ಹೇಳ್ಕೊಡು, ಸರಿಯಾದ ದಾರಿಯಲ್ಲಿ ಹೋದರೆ ಅವರನ್ನು ಗೆಲ್ಲೋದಕ್ಕಾಗಲ್ಲ, ವಾಮ ಮಾರ್ಗದಿಂದ, ಕೆಟ್ಟ ಮಾರ್ಗದಿಂದ, ದುಷ್ಟ ಮಾರ್ಗದಿಂದ ಹೋದರೆ ಮಾತ್ರ ಅವರನ್ನು ಗೆಲ್ಲುವುದಕ್ಕೆ ಸಾಧ್ಯ. ಈ ರೀತಿಯಾದಂಥ ಉಪಾಯವನ್ನು ಅವ್ರಿಗೆ ಹೇಳು, ಆಗ ಅವರಿಗೆ ಜಯ ಆಗತ್ತೆ, ಯಶಸ್ಸಾಗತ್ತೆ ಅಂತ ಹೇಳಿ ಆ ಕುತಂತ್ರಿಯಾದಂತಹ ಕಣಿಕ ಧೃತರಾಷ್ಟ್ರನಿಗೆ ಉಪಾಯವನ್ನು ಕೊಡ್ತಾನೆ. ನೋಡಿ, ಆ ನರಿಯ ತಂತ್ರಕೌಶಲ್ಯತೆ ಅದು ಎಲ್ಲ ಪ್ರಾಣಿಗಳನ್ನ ತನ್ನ ಗೆಳೆಯರನ್ನ ಹೇಗೆ ಹೊರಗಾಕ್ತು. ತಾನು ನಿಷ್ಠುರವಾಗಲಿಲ್ಲ, ಆದರೆ ಎಲ್ಲ ಪ್ರಾಣಿಗಳನ್ನ ಹೊರಗೆ ಹಾಕ್ತು. ಆದರೆ ಇದರಿಂದ ಏನೂ ಒಂದು ಸಾಧನೆಯನ್ನು ಮಾಡುವುದಿರೋದಿಲ್ಲ. ದುಷ್ಟ ರೀತಿಯಾಗಿ ಮಾಡಿದಾಗ ಕೊನೆಯಲ್ಲಿ ಅದಕ್ಕೆ ಒಂದು ಅಂತ್ಯ ಇದ್ದೇ ಇರುತ್ತೆ, ನಾಶವಾಗೇ ಆಗ್ತದೆ. ಆ ರೀತಿಯಾಗಿ ಕೆಟ್ಟ ವಿಚಾರಗಳನ್ನು ಮಾಡಿ ಕೆಟ್ಟ ದಾರಿಗೆ ಹೋದರೆ ಅದರಿಂದ ಕೊನೆಗೆ ನಮಗೆ ಹಾನಿಯೇ ಹೊರತು ಅದರಿಂದ ಯಾವ ಸಾಧನೆಯಾಗಲಿ ಫಲವಾಗಲಿ ಸರ್ವಥಾ ಸರ್ವಥಾ ಸಿಗೋದಿಲ್ಲ. ಅದಕ್ಕೋಸ್ಕರವಾಗಿ ದುಷ್ಟ ಮಾರ್ಗವನ್ನು ಕೆಟ್ಟ ಮಾರ್ಗವನ್ನು ಹಿಡಿಯದೇನೆ ಸರಿಯಾದ ದಾರಿಯಲ್ಲಿ ಹೋಗಿ ನಾವು ಜೀವನವನ್ನು ದೇವರ ಉಪದೇಶ ಮಾಡಿದಂತಹ ದಾರಿಯಲ್ಲಿಯೇ ಹೋಗಿ ನಮ್ಮ ಜೀವನವನ್ನು ಸಾರ್ಥಕ ಪಡಿಸ್ಕೋಬೇಕು ಎಂಬುವಂತಹ ಮಹಾಭಾರತದ ಸಂದೇಶವನ್ನು ಚಿಂತನೆ ಮಾಡಿದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು.